ನಮಸ್ಕಾರ. 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ನಾವು ಈ ದಿನಕ್ಕೆ ಭಾರತದ ಸ್ವಾತಂತ್ರ್ಯವನ್ನು ಪಡ್ಕೊಂಡು 78 ವರ್ಷ ಆಯಿತು. ಅಂದರೆ ನಾವು ಈಗ 79ನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಸ್ವಾತಂತ್ರ್ಯ ಸಿಕ್ತಲ್ಲ ಅವತ್ತು ದಿನವೂ ಲೆಕ್ಕ ಹಾಕ್ಕೊಂಡ್ರೆ 79ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವು ಮಾಡ್ತಿದ್ದೀವಿ. ಇಲ್ಲಿ ಸ್ವಾತಂತ್ರ್ಯೋತ್ಸವ ಅಂದ ತಕ್ಷಣ ಸ್ವತಂತ್ರ ಅಂದರೆ ಏನು? ನಮ್ಮ ರಾಷ್ಟ್ರ ನಾಯಕರು ಈ ಸ್ವಾತಂತ್ರ್ಯ ಭಾರತ ದೇಶದ ಸ್ವತಂತ್ರ ಭಾರತದ ಬಗ್ಗೆ ಏನನ್ನು ಕನಸು ಕಂಡಿದ್ರು ಅನ್ನೋದ್ರ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ಇವತ್ತು ಅವತ್ತಿನ ನಮ್ಮ ರಾಷ್ಟ್ರ ನಾಯಕರು ಈ ದೇಶವನ್ನು ಸ್ವತಂತ್ರಗೊಳಿಸೋದಕ್ಕೆ ತಾವು ಮಾಡಿದಂಥ ಬಲಿದಾನಗಳನ್ನು, ತ್ಯಾಗಗಳಿಗೆ ಅರ್ಥ ಸಿಕ್ತಾ ಅನ್ನೋದ್ರ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ಅವ್ರ ಕನಸು ಏನಾಗಿತ್ತು? ಆಗಿನ ರಾಷ್ಟ್ರ ನಾಯಕರ ಕನಸು ಏನಾಗಿತ್ತು? ಕೇವಲ ಬ್ರಿಟಿಷರನ್ನ ಓಡಿಸ್ಬಿಟ್ರೆ ಸ್ವತಂತ್ರ ಬಂದುಬಿಡ್ತಾ ನಮ್ಮ ದೇಶಕ್ಕೆ. ಅದ್ರ ಬಗ್ಗೆ ಅವರ ಆಲೋಚನೆ ಏನಾಗಿತ್ತು, ಅವ್ರ ಚಿಂತನೆ ಏನಾಗಿತ್ತು ಅನ್ನೋದ್ರ ಬಗ್ಗೆ ನಾವು ಒಂದು ಸಲ ಆಲೋಚನೆ ಮಾಡಬೇಕು. ಅದ್ರ ಬಗ್ಗೆ ನಾನು ಮಾತನಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರೋ ಒಬ್ಬರು ಹೇಳಿದ್ರು, ಎಂಥ ಸ್ವತಂತ್ರನೂ ಇಲ್ಲ, ಎಂಥದ್ದು ಇಲ್ಲ, ಅವರನ್ನು ಓಡಿಸಿ, ಯಾರನ್ನ ಬ್ರಿಟಿಷರನ್ನ ಓಡಿಸಿ ತಾವು ಅಧಿಕಾರವನ್ನು ಸ್ಥಾಪನೆ ಮಾಡೋಕ್ಕೋಸ್ಕರ ಮಾಡಿದಂಥ ಒಂದು ತಂತ್ರ ಅಷ್ಟೇ ಇದು ಅಂತ ಒಬ್ಬರು ವ್ಯಂಗ್ಯವಾಗಿ ಹೇಳಿದ್ರು. ಇದು ಸತ್ಯವೋ ಏನೋ, ಬ್ರಿಟಿಷರ ಕಾಲಕ್ಕೂ ಇವತ್ತಿಗೂ ಜನಗಳ ಮನಸ್ಸಿನಲ್ಲಿ ಯಾವ ವ್ಯತ್ಯಾಸ ಆದಂತೆ ಕಾಣಿಸ್ತಾ ಇಲ್ಲ. ಭಾರತ ಆರ್ಥಿಕವಾಗಿ ಅಥವಾ ರಾಜಕೀಯವಾಗಿಯೋ ಅಥವಾ ಇನ್ನೊಂದು ಥರದಲ್ಲೋ ಮುಂದುವರೆದಿರಬಹುದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಈ ನಮ್ಮ ದೇಶದ ಪ್ರಜೆಗಳು ಸುಧಾರಣೆ ಆದ್ರ, ಇತಿಹಾಸದಲ್ಲಿ ನಡೆದಿರ್ತಕ್ಕಂಥ ವಿಚಾರಗಳನ್ನು ಅರ್ಥ ಮಾಡ್ಕೊಂಡ್ರ, ಇತಿಹಾಸದಿಂದ ಪಾಠ ಕಲಿತು ಈ ದೇಶವನ್ನು ಯಾವ ರೀತಿ ಸುಧಾರಣೆ ಮಾಡಬೇಕು, ನಾವು ಯಾವ ರೀತಿ ಬದುಕಬೇಕು, ನಮ್ಮ ಮುಂದಿನ ಪೀಳಿಗೆಗೆ ಯಾವ ರೀತಿ ಈ ದೇಶವನ್ನು ಯಾವ ರೀತಿ ಬಿಟ್ಟು ಹೋಗಬೇಕು ಅಂತಕ್ಕಂಥದ್ರ ಬಗ್ಗೆ ಅವರು ಆಲೋಚನೆ ಮಾಡ್ತಾ ಇದ್ದಾರಾ, ಆ ರೀತಿ ಬದುಕನ್ನು ನಡೆಸ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆ ಒಂದು ಸಲ ನಾವು ಚರ್ಚೆ ಮಾಡಬೇಕಾಗ್ತದೆ. ನೋಡಿ, ನಮ್ಮ ದೇಶದಲ್ಲಿರ್ತಕ್ಕಂಥ ಮೂರು ಪಿಡುಗುಗಳು, ಅವನ ಸಾಮಾಜಿಕ ಪಿಡುಗು ಅಂತಲೇ ಕರೀಬೇಕು. ಪ್ರಮುಖವಾಗಿ ಇರ್ತಕ್ಕಂಥವೇ ಸಾಮಾಜಿಕ ಪಿಡುಗು. ಮೊದಲನೆಯದು ಭಯೋತ್ಪಾದನೆ, ಎರಡನೇದು ಜಾತಿ ಮತ್ತು ಧರ್ಮದ ಸಂಘರ್ಷ, ಮೂರನೇದು ಮದ್ಯ ಮತ್ತು ಮಾದಕ ವ್ಯಸನ, ನಾಲ್ಕನೇದು ಭ್ರಷ್ಟ ರಾಜಕೀಯ ವ್ಯವಸ್ಥೆ. ಇಲ್ಲಿ ಭ್ರಷ್ಟ ರಾಜಕೀಯ ವ್ಯವಸ್ಥೆ ಅಂತ ಹೇಳಿದ್ರೆ ಹೇಳೋದಕ್ಕಿಂತ ಹೆಚ್ಚಾಗಿ ಭ್ರಷ್ಟ ಪ್ರಜಾವ್ಯವಸ್ಥೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಮೊದಲು ಭಯೋತ್ಪಾದನೆ. ಈ ಭಯೋತ್ಪಾದನೆಯ ಮೂಲ ಏನು ಅಂತ ಕಂಡುಹಿಡ್ಕೊಂಡ್ರೆ ಸಾಕು, ಅದನ್ನು ಬಗೆಹರಿಸೋದು ತುಂಬ ಸುಲಭ. ಭಯೋತ್ಪಾದನೆಯ ಮೂಲ ಏನು? ತಪ್ಪು ಗ್ರಹಿಕೆ ಅಷ್ಟೆ. ಧರ್ಮದ ಬಗ್ಗೆ ಅಥವಾ ಜಾತಿಯ ಬಗ್ಗೆ ಕೆಲವು ಸ್ವಹಿತಾಸಕ್ತಿ ಸ್ವಾರ್ಥಿಗಳು ಒಂದು ವರ್ಗದ ಅಥವಾ ಅಮಾಯಕ ಯುವಕರನ್ನು ಮತ್ತೊಂದು ವರ್ಗದ ಮೇಲೆ ಎತ್ತು ಕಟ್ಟಿ ಸಮಾಜದಲ್ಲಿ ಭಯವನ್ನು ಉಂಟು ಮಾಡ್ತಕ್ಕಂಥದ್ದನ್ನ ಭಯೋತ್ಪಾದನೆ ಅಂತ ಹೇಳ್ಬೋದು. ಅದರ ಸುಧಾರಣೆ ತುಂಬ ಸುಲಭ ಅಂತಲೇ ನನ್ನ ಅನಿಸಿಕೆ. ಯಾಕೆ ಅಂತಂದರೆ, ನಾವು ಹೇಗಾದರೂ ಮಾಡಿ ಸಮಾನತೆಯ ಬಗ್ಗೆ ಎಲ್ರಿಗೂ ಕಲ್ಪನೆಯನ್ನು, ಪರಿಕಲ್ಪನೆಯನ್ನು ಮೂಡಿಸಿದರೆ ಸಾಕು. ದೇಶಭಕ್ತಿಯ ಬಗ್ಗೆ ನಿಜವಾದಂಥ ಆಸಕ್ತಿಯನ್ನು ಮೂಡಿಸಿದರೆ ಸಾಕು, ಭಯೋತ್ಪಾದನೆಯನ್ನು ತೊಲಗಿಸೋದು ಏನು ಮಹಾ ಕಷ್ಟದ ವಿಚಾರ ಅಲ್ಲ. ಆದರೆ ನಮ್ಮ ರಾಜಕಾರಣಿಗಳು, ನಮ್ಮ ಜನನಾಯಕರುಗಳು ಆ ನಿಟ್ಟಿನಲ್ಲಿ ಯಾಕೆ ಕೆಲಸ ಮಾಡ್ತಾಯಿಲ್ಲ? ಎಲ್ಲ ವರ್ಗಗಳನ್ನು ಎಲ್ಲರನ್ನೂ ಸಹ ಒಂದು ಒಂದು ಕ್ಷೇತ್ರಕ್ಕೆ ತಂದುಕೊಂಡು ಎಲ್ಲರಲ್ಲೂ ಸಾಮರಸ್ಯ ಮೂಡಿಸ್ತಕ್ಕಂಥ ಕೆಲಸವನ್ನು ಯಾಕೆ ಮಾಡ್ತಾಯಿಲ್ಲ? ಯಾಕೆ ಅಂದರೆ ಎಲ್ಲರೂ ಒಡೆದಾಡ್ತಾ ಇದ್ದಷ್ಟು ನಮ್ಮ ನಾಯಕರುಗಳಿಗೆ ತುಂಬ ಅನುಕೂಲ. ಎಲ್ಲರೂ ಸಹ ಬುದ್ಧಿವಂತರಾಗ್ಬಿಟ್ರೆ, ದೇಶದ ಎಲ್ಲ ಪ್ರಜೆಗಳೂ ಬುದ್ಧಿವಂತರಾಗ್ಬಿಟ್ರೆ, ದೇಶದ ಎಲ್ಲರೂ ಸಹ ಸ್ವಂತ ಆಲೋಚನೆ ಮಾಡ್ತಕ್ಕಂಥ ಶಕ್ತಿಯನ್ನು ಪಡ್ಕೊಂಡ್ರೆ, ನಮ್ಮಲ್ಲಿ ಒಗ್ಗಟ್ಟರು ಉಂಟಾಗ್ಬಿಟ್ರೆ, ನಮ್ಮಲ್ಲಿ ಜ್ಞಾನೋದಯ ಉಂಟಾಗ್ಬಿಟ್ರೆ, ಯಾವ ರಾಜಕಾರಣಿಯೂ ಸಹ ತನ್ನ ಭ್ರಷ್ಟ ಆಡಳಿತದ ಮೂಲಕ ತನ್ನ ಅಸ್ತಿತ್ವವನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನೀವು ಕೇಳಿರ್ಬೋದು, ಒಬ್ಬ ವ್ಯಕ್ತಿ ಅವನು MLA ಆಗಿಯೋ, MP ಆಗಿಯೋ, ಅಥವಾ ಮಂತ್ರಿಯಾಗಿಯೋ, ಪ್ರಧಾನಿಯಾಗಿಯೋ ಇನ್ನೊಂದು ಆಗೋದಕ್ಕಿಂತ ಮೊದಲು ಅವನಿಗಿರ್ತಕ್ಕಂಥ ಆಸ್ತಿ ಏನೋ ಒಂದು 6 ಎಕರೆಯೋ 3 ಎಕರೆಯೋ ಅಥವಾ ಒಂದು 50,000ನೋ 1 ಲಕ್ಷನೋ 2 ಲಕ್ಷನೋ ಅವನ ಚರಾಸ್ತಿ ಸ್ಥಿರಾಸ್ತಿಗಳು ಇರ್ತದೆ. ಒಂದು ವರ್ಷ, 6 ತಿಂಗಳು, 2 ವರ್ಷನೋ, 3 ವರ್ಷನೋ, 5 ವರ್ಷನೋ ಅಧಿಕಾರ ನಡೆಸಿ ಬಂದ ತಕ್ಷಣ ಅವನ ಆಸ್ತಿ 1000 ಕೋಟಿಗೆ ತಲುಪಿರ್ತದೆ. ಅಂದರೆ ರಾಜಕಾರಣ ಅಂತಕ್ಕಂಥದ್ದು ಏನು? ರಾಜಕಾರಣ ಅಂತಕ್ಕಂಥದ್ದು ಏನಾದರೂ ಆಸ್ತಿ ಮಾಡ್ತಕ್ಕಂಥ ಅಥವಾ ಆರ್ಥಿಕವಾಗಿ ಸಂಪಾದನೆ ಮಾಡ್ತಕ್ಕಂಥ ಒಂದು ಅಧಿಕಾರವೇ ಅದು, ಕೆಲಸವೇ ಅದು? ಇದ್ರ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ಇದ್ರ ಬಗ್ಗೆ ಯಾಕೆ ಯಾರು ಸಹ ಪ್ರಶ್ನೆ ಎತ್ತೋದಿಲ್ಲ? ಯಾವ ನ್ಯಾಯಾಂಗ ವ್ಯವಸ್ಥೆ ಆಗಲಿ, ಪ್ರಜಾವ್ಯವಸ್ಥೆ ಆಗಲಿ ಅದ್ರ ಬಗ್ಗೆ ಯಾತಕ್ಕೆ ಚಕಾರ ಎತ್ತೋದಿಲ್ಲ? ಅದರಿಂದ ಜಾತಿ ವೈಷಮ್ಯ ಇರ್ತದೆ. ನೋಡಿ, ನಾವು ನಮ್ಮ ರಾಷ್ಟ್ರ ನಾಯಕರ ಸ್ವತಂತ್ರ ಪೂರ್ವದ ನಮ್ಮ ರಾಷ್ಟ್ರ ನಾಯಕರ ಚಿಂತನೆಗಳು ಏನಿತ್ತು ಅನ್ನೋದ್ರ ಯೋಚನೆ ಮಾಡಿದ್ರೆ, ಈ ದೇಶ ಭಾರತ ಅಂತಕ್ಕಂಥ ದೇಶ ಹಲವು ವರ್ಣದ ಹಲವು ವಿಧದ ಹೂಗಳಿಂದ ತುಂಬಿರ್ತಕ್ಕಂಥ ಒಂದು ಸುಂದರ ಉದ್ಯಾನ ಅಂತಕ್ಕಂಥ ಒಂದು ಆಸೆ ಬಯಕೆ ಅವರಲ್ಲಿ ಇತ್ತು. ಅಂದರೆ ಸಾಮರಸ್ಯ, ಸಹೋದರತೆ ಮತ್ತು ನಿರ್ಭೀತ ಸಮಾಜವನ್ನು ಈ ದೇಶದಲ್ಲಿ ಸೃಷ್ಟಿಸಬೇಕು ಅಂತಕ್ಕಂಥ ಆದಮ್ಯ ಆಸೆ ನಮ್ಮ ಹಿರಿಯ ರಾಜಕಾರಣಿಗಳಲ್ಲಿ, ರಾಷ್ಟ್ರ ನಾಯಕರಲ್ಲಿ ಇತ್ತು. ಅದಕ್ಕೋಸ್ಕರನೇ ಅವರು ಅಷ್ಟೊಂದು ಬಲಿದಾನ ತ್ಯಾಗಗಳನ್ನು ಮಾಡಿದ್ರು. ಆದರೆ ಆಗಿದ್ದು ಏನು? ಸ್ವತಂತ್ರ ಪೂರ್ವದಲ್ಲೇ ಶುರುವಾಯಿತು. ಅದನ್ನು ಮಾಡಿದ್ದು ಬ್ರಿಟಿಷರು. ನಮ್ಮ ದೇಶನ ವಸಾಹತನ್ನಾಗಿ ಮಾಡಿಕೊಂಡು ನಮ್ಮನ್ನು ಆಳ್ತಿದ್ದಂಥ ಬ್ರಿಟಿಷರು ಮಾಡಿದಂಥದ್ದು ಏನು? ಮೊದಲು ಧರ್ಮ ಸಂಘರ್ಷವನ್ನು ಉಂಟು ಮಾಡಿದ್ರು. ಹಿಂದೂ ಮುಸ್ಲಿಂ ಅಂತಕ್ಕಂಥ ಹಿಂದೂ ಮತ್ತು ಮುಸ್ಲಿಮರನ್ನ ಹೊಡೆದಾಕಿದ್ರು. ಅವರ ಮಧ್ಯದಲ್ಲಿ ಸಾಮರಸ್ಯವನ್ನು ಕೆಡಿಸಿದರು. ಆದರೂ ಸಹ ಆಗಿನ ರಾಷ್ಟ್ರ ನಾಯಕರು ಹಿಂದೂಗಳನ್ನು ಮತ್ತು ಮುಸ್ಲಿಮರನ್ನು ಒಂದು ಕಡೆಗೆ ತರೋದಕ್ಕೆ, ಒಂದು ಕ್ಷೇತ್ರಕ್ಕೆ ತರೋದಕ್ಕೆ ತುಂಬ ಪ್ರಯಾಸಪಟ್ಟರು. ಅದು ಸಾಧ್ಯನೂ ಆಯಿತು. ಅದು ಸಾಧ್ಯ ಆಗಿದ್ದು ಮಹಾತ್ಮ ಗಾಂಧಿಯವರಿಂದ ಅಂತ ನಾನು ರಾಜಾರೋಷವಾಗಿ ಹೇಳಬಲ್ಲೆ. ಯಾರು ಏನೇ ಹೇಳ್ಬೋದು, ಇವತ್ತಿನ ಶಿಕ್ಷಣ ವ್ಯವಸ್ಥೆ ಯಾವ ರೀತಿ ಆಗಿಬಿಟ್ಟಿದೆ, ಇವತ್ತಿನ ಶಿಕ್ಷಣ ವ್ಯವಸ್ಥೆ ಎಂಥ ಒಂದು ವಿಷಾದನೀಯವಾಗಿದೆ ಅಂತ ಹೇಳಿದ್ರೆ, ರಾಷ್ಟ್ರನಾಯಕರನ್ನೇ ಗೇಲಿ ಮಾಡ್ತಕ್ಕಂಥದ್ದು. ನೋಡಿ, ಯಾರದೇ ನಮ್ಮದೇ ಆಗಿ ನಮ್ಮ ಮನೆಯೇ ಆಗಿರ್ಬೋದು, ಇನ್ನೊಂದೇ ಆಗಿರ್ಬೋದು, ನಮ್ಮ ತಂದೆಯೇ ಅಂತ ತಿಳ್ಕೊಳ್ಳಿ, ಅಥವಾ ನಿಮ್ಮ ತಂದೆ, ಅಥವಾ ಯಾರೋ ಒಬ್ಬರ ತಂದೆ, ಆ ವ್ಯಕ್ತಿ ಹುತಾತ್ಮ ಆಗಿರ್ತಾನೆ ಅಂತ ತೀರ್ಕೊಂಡಿರ್ತಾನೆ. ಅವನು ಬದುಕಿದ್ದಾಗ ಕುಡುಕ ಆಗಿದ್ನ, ಭ್ರಷ್ಟ ಆಗಿದ್ನ, ಅಥವಾ ಮತ್ತೊಂದಾಗಿದ್ನ, ಅದು ಆ ಮುಂದಿನ ಪೀಳಿಗೆಗೆ ಬೇಕಾಗಿಲ್ಲ. ಅವನನ್ನು ಆ ತಮ್ಮ ಹಿರಿಯ ತೀರ್ಕೊಂಡಂಥ ಹಿರಿಯನ ಫೋಟೋನ ಮನೇಲಿಟ್ಕೊಂಡು ಪೂಜಿಸ್ತೀವಿ. ಯಾಕೆಂದರೆ ನಮ್ಮ ಹಿರಿಯ ಅಂತ. ನಾವು ಅವನು ತೀರ್ಕೊಂಡ ಮೇಲೆ ಅವನು ಒಳ್ಳೆಯವನಂತಲೇ ಹೇಳೋದು ನಾವು. ಆದರೆ ನಮ್ಮ ರಾಷ್ಟ್ರ ನಾಯಕರ ಬಗ್ಗೆ ಯಾಕೆ, ಅವರ ಚಿಂತನೆಗಳ ಬಗ್ಗೆ ಯಾಕೆ ನಾವು ಇಲ್ಲದೇ ಇರತಕ್ಕಂಥ ಅಪವಾದವನ್ನು ಮಾಡ್ತೀವಿ? ಅದು ನನಗೆ ಅರ್ಥ ಆಗೋದಿಲ್ಲ. ಅವರ ಹಿಂದಿನ ಉದ್ದೇಶ ಏನಾಗಿತ್ತು ಅನ್ನೋದ್ರ ಬಗ್ಗೆಯೂ ನಾವು ಸರಿಯಾಗಿ ಆಲೋಚನೆ ಮಾಡ್ತಿಲ್ಲ. ಕೆಲವರು ಎಂಥ ಸಮಾಜ, ನಾನು ಕೇಳಿದಂಥ ಒಂದು ಹಾಸ್ಯ ಪ್ರಸಂಗ ಯಾರು ಹೇಳಿದಂಥದ್ದು, ಒಂದು ಶಾಲೆಯಲ್ಲಿ ಗಾಂಧಿ ಜಯಂತಿ ನಡೀತಾ ಇರ್ತದೆ. ಇದು ತಾವೂ ಸಹ ಕೇಳಿರ್ತೀರಿ. ಗಾಂಧಿ ಜಯಂತಿ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಶಿಕ್ಷಕರು ಮಕ್ಕಳಿಗೆ ಹೇಳಿರ್ತಾರೆ, ನೀವು ಎಲ್ಲ ವ್ಯವಸ್ಥೆನ ಮಾಡಬೇಕಪ್ಪ, ಅಲಂಕಾರ ಎಲ್ಲ ಮಾಡಬೇಕು ಅಂತ. ಮಕ್ಕಳು ಎರಡು ಚೇರ್ನ ಇಟ್ಟು ಒಂದು ಚೇರ್ ಮೇಲೆ ಗಾಂಧೀಜಿ ಫೋಟೋ ಇಟ್ಟಿರ್ತಾರೆ, ಅದಕ್ಕೆ ಹೂವನ್ನು ಹಾಕಿರ್ತಾರೆ. ಮತ್ತೊಂದು ಫೋಟೋಗೆ ಹೂವು ಎಲ್ಲ ಇಟ್ಟಿರ್ತಾರೆ, ಅದನ್ನು ಖಾಲಿ ಇಟ್ಟಿರ್ತಾರೆ. ಶಿಕ್ಷಕರು ಎಲ್ಲರೂ ಬಂದರು, ಕೂತ್ಕೊಂಡ್ರು. ಏನಪ್ಪ ಎರಡು ಚೇರ್ ಹಾಕಿದ್ದೀರಲ್ಲ, ಯಾತಕ್ಕೆ ಅಂತ ಕೇಳಿದ್ರು. ಸ್ವಾಮಿ, ಇವತ್ತು ಗಾಂಧಿ ಜಯಂತಿ ಅಲ್ವಾ, ಇಲ್ಲಿ ಗಾಂಧಿ ಫೋಟೋ ಇಟ್ಟಿದ್ದೀವಿ, ಈ ಕಡೆ ಜಯಂತಿ ಫೋಟೋ ನಮ್ಮ ಹತ್ರ ಇಲ್ಲ, ನೀವು ತಂದು ಕೊಟ್ಟರೆ ನಾವು ಅಲ್ಲಿ ಇಡ್ತೀವಿ ಅಂತ ಹೇಳಿದ್ರು. ಅಂದರೆ ಗಾಂಧಿ ಜಯಂತಿಯ ಬಗ್ಗೆ ಮಕ್ಕಳ ಧೋರಣೆ ಯಾವ ರೀತಿ ಇತ್ತು ಅಂದರೆ, ನಮ್ಮ ಶಿಕ್ಷಣ ವ್ಯವಸ್ಥೆಯನ್ನು ವಿಡಂಬನೆ ಮಾಡ್ತಕ್ಕಂಥ ಒಂದು ಪ್ರಸಂಗ ಅಷ್ಟೇ ಅದು. ಹಾಸ್ಯ ಆದ್ರೂ ಅದರ ಹಿಂದೆ ಒಂದು ವಿಷಾದಾತ್ಮಕವಾಗಿರ್ತಕ್ಕಂಥ ವಿಡಂಬನೆ ಅಡಗಿದೆ ಅಂತಕ್ಕಂಥದ್ದನ್ನು ನಾವು ತಿಳಿಯಬೇಕು. ಹೌದು, ಇವತ್ತು ಎಂಥ ನೀತಿ ಇದೆ ಶಿಕ್ಷಣ ವ್ಯವಸ್ಥೆಯಲ್ಲೂ ರಾಜಕೀಯ, ಶಾಲೆಗಳಲ್ಲೂ SDMC ಅಂತ ಮಾಡಿಕೊಂಡು ಅದಕ್ಕೋಸ್ಕರ ಪಕ್ಷ, ರಾಜಕೀಯ ಹೊಡೆದಾಟ, ಬಡದಾಟ, ಸಂಘರ್ಷ. ಅಲ್ಲ ರೀ, ಶಾಲೆಯಲ್ಲಿ ಮಕ್ಕಳೇ ಇಲ್ಲ. ಶಾಲೆಗೆ ಮಕ್ಕಳು ಬರೋ ಥರ ಮಾಡೋದು ಬಿಟ್ಬಿಟ್ಟು ಶಾಲೆಯಲ್ಲಿ ಶಿಕ್ಷಣದ ವ್ಯವಸ್ಥೆ, ಶಿಕ್ಷಣದ ಗುಣಮಟ್ಟ ಯಾವ ರೀತಿ ಇದೆ ಅಂತ ತಿಳ್ಕೊಳ್ಳೋದು ಬಿಟ್ಬಿಟ್ಟು ಶಾಲೆಯಲ್ಲಿ SDMC ಸದಸ್ಯ ಆಗೋದಕ್ಕೆ, ಅಧ್ಯಕ್ಷ ಆಗೋದಕ್ಕೆ ಹೊಡೆದಾಡೋದನ್ನ ನಾನು ಕಣ್ಣಾರೆ ನೋಡಿದ್ದೀನಿ. ತಾವು ಇವತ್ತು ನೋಡ್ತಾ ಇದ್ದೀರಿ ಎಂಥ ವಿಪರ್ಯಾಸ ನಮ್ಮ ದೇಶದಲ್ಲಿ ನಡೀತಾ ಇರ್ತಕ್ಕಂಥದ್ದು. ನಮ್ಮ ಹಿರಿಯರು ಜಾತಿರಹಿತ, ಧರ್ಮರಹಿತ, ಮತರಹಿತ, ಪಂಥರಹಿತ, ವರ್ಗರಹಿತ ಸಾಮರಸ್ಯ ಸಹೋದರತೆಯ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ರು. ಆದರೆ ಅಂಬೇಡ್ಕರರು ತಮ್ಮದೇ ಆಗಿರ್ತಕ್ಕಂಥ ಒಂದು ನೀತಿಯನ್ನು ಮಂಡಿಸಿದರು. ಅವರು ಏನು ಹೇಳಿದರು? ಶೋಷಿತ ವರ್ಗಕ್ಕೆ ಮೀಸಲಾತಿಯನ್ನು ಕೊಡಬೇಕಂತ. ಈ ಮೀಸಲಾತಿ ಅಂತಕ್ಕಂಥ ಪರಿಕಲ್ಪನೆ ಮೈಸೂರು ಮಹಾರಾಜರ ಕಾಲದಲ್ಲೇ ಬಂದಿತ್ತು, ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲೇ ಬಂದಿತ್ತು. ಮುಮ್ಮಡಿ ಕೃಷ್ಣರಾಜ ಒಡೆಯರು ಯಾವುದೇ ಒಂದು ಜಾತಿ ಅಥವಾ ವರ್ಗಕ್ಕೆ ಸಂಬಂಧಪಟ್ಟಂಗೆ ಮೀಸಲಾತಿಯನ್ನು ಕೊಟ್ಟಿರಲಿಲ್ಲ, ಶೋಷಿತ ವರ್ಗಗಳಿಗೆ ಅಂತ. ಅಂಬೇಡ್ಕರ್ ಹೇಳಿದ್ದು ಯಾವುದೋ ಒಂದು ಶೋಷಿತ ಜಾತಿಗೆ ಅಂತಲ್ಲ, ಶೋಷಿತ ವರ್ಗಕ್ಕೆ ಅಂತ ಅಲ್ಲ. ಅವರು ಸಹ ಹೇಳಿದ್ದೇನು, ಶೋಷಿತ ಸಮುದಾಯಗಳಿಗೆ, ಶೋಷಿತ ವರ್ಗಗಳು. ಸಮುದಾಯ ಅಂದರೆ ಇಲ್ಲಿ ಜಾತಿ ಅಂತ ಇವತ್ತು ನಾವು ಕಲ್ಪನೆ ಮಾಡ್ಕೊಳ್ಳೋಕ್ಕೆ ಶುರು ಮಾಡಿಬಿಟ್ಟಿದ್ದೀವಿ. ಶೋಷಿತ ವರ್ಗಗಳಿಗೆ, ದುರ್ಬಲ ವರ್ಗಗಳಿಗೆ ನಾವು ಮೀಸಲಾತಿಯನ್ನು ಕೊಡಬೇಕು. ಮೀಸಲಾತಿ ಯಾಕೆ ಬೇಕು? ಅವರನ್ನು ಮೇಲಕ್ಕೆ ಎತ್ತೋದಕ್ಕೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ನೈತಿಕವಾಗಿ, ವ್ಯಕ್ತಿಗತವಾಗಿ ಅವರನ್ನು ಮೇಲೆತ್ತೋದಕ್ಕೋಸ್ಕರ ಅವರಿಗೆ ಮೀಸಲಾತಿಯನ್ನು ಕೊಡಬೇಕು ಅಂತ ಅಂಬೇಡ್ಕರ್ ಪ್ರತಿಪಾದನೆ ಮಾಡಿದ್ರು. ಆದರೆ ನಮ್ಮ ರಾಷ್ಟ್ರ ನಾಯಕರು ಮಾಡಿದ್ದೇನು, ಆ ಮೀಸಲಾತಿಯನ್ನು ಜಾತಿ ಹೆಸರಲ್ಲಿ ಕೊಟ್ಟರು. ಮೊದಲು ಸ್ಪೃಶ್ಯರು, ಮೊದಲು ಇಂಗ್ಲೀಷ್ನವರು, ಬ್ರಿಟಿಷರು ಈ ದೇಶವನ್ನು ಎರಡು ಭಾಗ ಹೊಡೆದಾಕಿದ್ರು, ಹಿಂದೂ ಮುಸ್ಲಿಂ ಅಂತೇಳಿ. ಆಮೇಲೆ ಬಂದಂಥ ರಾಷ್ಟ್ರ ನಾಯಕರುಗಳು ಏನು ಮಾಡಿದ್ರು, ಸ್ವತಂತ್ರ ನಂತರ ಸ್ಪೃಶ್ಯರು ಅಸ್ಪೃಶ್ಯರು ಅಂತ ಹೊಡೆದ್ರು, ಶೂದ್ರರು ಬ್ರಾಹ್ಮಣರು ಅಂತ ಅವರಿಬ್ಬರು ಮಧ್ಯದಲ್ಲಿ ಒಡಕನ್ನು ತಂದರು. ನಂತರ ಮುಂದೆ ಅಹಿಂದ ಚಳವಳಿ ಶುರುವಾಯಿತು. ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದ ವರ್ಗದವ್ರನ್ನ ಒಂದು ಕಡೆ ಸೇರಿಸ್ತಕ್ಕಂಥದ್ದು, ಮೇಲ್ವರ್ಗನೇ ಅಂತಕ್ಕಂಥದ್ದು. ಇಲ್ಲಿ ನೀನು ಭಾರತ ದೇಶದ ಪ್ರಜೆ, ನಿನಗೂ ಸಮಾನ ಹಕ್ಕಿದೆ, ಜೀವಿಸ್ತಕ್ಕಂಥ ಸಮಾನ ಹಕ್ಕಿದೆ, ನಿನ್ನ ಕರ್ತವ್ಯ ಇದೆ, ನಿನಗೆ ಸಮಾನತೆ ಇದೆ ಅಂತ ಹೇಳೋದ್ರ ಬದಲು ನೀನು ಅಲ್ಪಸಂಖ್ಯಾತ, ನೀನು ಅಲ್ಪಸಂಖ್ಯಾತ, ನೀನು ದಲಿತ, ನೀನು ದಲಿತ, ನೀನು ಶೋಷಿತ, ನೀನು ಶೋಷಿತ, ನೀ ಹಿಂದುಳಿದವನು, ನೀ ಹಿಂದುಳಿದವನು, ಹಿಂದುಳಿದವನಾಗೆ ಮಾಡಿಬಿಟ್ರಲ್ರಿ ಅವ್ರನ್ನ. ಎಂಥ ಭ್ರಷ್ಟ ವ್ಯವಸ್ಥೆ ಅಲ್ವಾ?
ತಮ್ಮ ವೋಟ್ ಬ್ಯಾಂಕ್ ಮಾಡ್ಕೊಳ್ಳೋದಕ್ಕೋಸ್ಕರ, ತಾವು ವೋಟ್ ಬ್ಯಾಂಕ್ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದೊಂದು ಹೆಸರಿನಲ್ಲಿ ಅಲ್ಪಸಂಖ್ಯಾತ, ದಲಿತ, ಹಿಂದುಳಿದವನು, ಮೇಲ್ವರ್ಗದವನು ಅಂತೇಳಿ ಒಡಕನ್ ತಂದು ಹಾಕಿದ್ರಿ. ಅದಕ್ಕಿಂತ ಇನ್ನೂ ಆಳಕ್ಕೆ ಕೇಳಿದ್ರಿ, ಆ ಜಾತಿ ಈ ಜಾತಿ ಅಂತ ಒಡ್ಕಂತಂದ್ರಿ. ಇತಿಹಾಸದಲ್ಲಿ ಈ ದೇಶ ಇಷ್ಟೊಂದು ಅಧೋಗತಿಗೆ ಇಳಿಬೇಕಂತಂದರೆ ಇತಿಹಾಸದಲ್ಲಿ ಏನು ನಡೀತು ಅಂತಕ್ಕಂಥ ಪರಿಕಲ್ಪನೆ ನಿಮಗಿಲ್ವಾ? ಹೌದು, ಈ ದೇಶದ ಸಾಮಾನ್ಯ ಪ್ರಜೆಗೆ ಆಲೋಚನೆ ಮಾಡ್ತಕ್ಕಂಥ ಶಕ್ತಿ ಇಲ್ಲ, ನಿಜ. ಅಷ್ಟೊಂದು ಆಲೋಚನೆ ಮಾಡೋ ಶಕ್ತಿ ಎಲ್ಲ ಸಾಮಾನ್ಯ ಪ್ರಜೆಗಳಿಗೂ ಇಲ್ಲ. ಎಲ್ರಿಗೂ ಶಿಕ್ಷಣ ಗುಣಮಟ್ಟ ಒಂದೇ ರೀತಿಯಾಗಿಲ್ಲ. ಆದರೆ ಜ್ಞಾನಿಗಳಾಗಿದ್ದಂಥವರು, ಬುದ್ಧಿವಂತರಾಗಿದ್ದಂಥವರು ನೀವು ಇತಿಹಾಸದಲ್ಲಿ ಈ ದೇಶ ಅಧೋಗತಿಗೆ ಹೋಗೋದಕ್ಕೆ ಕಾರಣ ಈ ದೇಶದಲ್ಲಿದ್ದಂಥ ವರ್ಗ, ಜಾತಿ, ಧರ್ಮಗಳ ಸಂಘರ್ಷಣೆ ಕಾರಣ, ಜಾತಿ ಜಾತಿಗಳು ಒಡೆದಾಡ್ಕೊಂಡಿದ್ದಕ್ಕೆ ಕಾರಣ. ಆದ್ದರಿಂದ ಇನ್ನು ಮುಂದೆ ಸಾಮರಸ್ಯ ಸಹಿತವಾಗಿರ್ತಕ್ಕಂಥ ಭಾರತವನ್ನು ರಕ್ಷಣೆ ನಿರ್ಮಾಣ ಮಾಡಬೇಕು ಅನ್ನೋದ್ರ ಬದಲು ಮತ್ತು ಜಾತಿ ಹೆಸರಿನಲ್ಲಿ ನೀವು ಸಮಾಜವನ್ನು ಒಡೆದಿದ್ದೆ ಯಾತಕ್ಕೆ? ನಿಮ್ಮ ಅಧಿಕಾರಕ್ಕೋಸ್ಕರ, ನೀವು ಅಧಿಕಾರದಲ್ಲಿ ಕೂತ್ಕೊಳ್ಳೋದಕ್ಕೋಸ್ಕರ, ನಿಮ್ಮ ಸ್ವಾರ್ಥಕ್ಕೋಸ್ಕರ, ನೀವು ಸಂಪಾದನೆ ಮಾಡೋಕ್ಕೋಸ್ಕರ ಜನಗಳಿಗೆ ಹಣ ಕೊಟ್ರಿ, ಗೊತ್ತಿಲ್ಲದೆ ಇರ್ತಕ್ಕಂಥ ಜನಗಳಿಗೆ ಎಣ್ಣೆ ಹೊಡೆಸಿದ್ರಿ, ಓಟ್ ಹಾಕಿಸ್ಕೊಂಡ್ರಿ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ರಾಜಕಾರಣಿಗಳೆಲ್ಲ ಭ್ರಷ್ಟರು, ಭಾರತ ದೇಶದ ಪ್ರಜೆಗಳು ಭ್ರಷ್ಟರು, ಈ ದೇಶದ ಪ್ರಜೆಗಳು ಭ್ರಷ್ಟರು. ಜಾತಿ ಹೆಸರಿನಲ್ಲಿ ಜಾತಿಯ ಹಿಂದೆ ಹೋಗಿ ದೇಶದ ಹಿತಾಸಕ್ತಿಯನ್ನು ಮರೆತಂಥ ಪ್ರಜೆಗಳು ಭ್ರಷ್ಟರು. ಹಣ ಕೊಟ್ಟವ್ರಿಗೆ, ಎಣ್ಣೆ ಕೊಟ್ಟವ್ರಿಗೆ ಓಟ್ ಹಾಕಿದಂಥ ಪ್ರಜೆಗಳು ಭ್ರಷ್ಟರೇ ಹೊರತು ರಾಜಕಾರಣಿಗಳು ನಿಜವಾಗಿ ಭ್ರಷ್ಟರಲ್ಲ. ರಾಜಕಾರಣಿಗಳು ಬುದ್ಧಿವಂತರು. ದೇಶದ ಬಗ್ಗೆ, ದೇಶದ ಅಧೋಗತಿ, ಆ ದೇಶದ ಗತಿ ಏನಾದರೂ ಆಗಲಿ ಅವ್ರಿಗೆ ಬೇಕಾಗಿಲ್ಲ. ಅವ್ರ ಮನೆ ಉದ್ಧಾರ ಆಗಬೇಕು, ಅವ್ರಿಗೆ ಅಧಿಕಾರ ಬೇಕು, ಅವ್ರ ಕುಟುಂಬ ಬದುಕಬೇಕು. ಒಂದು ಅಂಕಿ ಅಂಶ ಹೇಳ್ತು, 148 ಕೋಟಿ ಜನಗಳಿರ್ತಕ್ಕಂಥ ಈ ಭಾರತ ದೇಶವನ್ನು ಕೇವಲ 250 ಕುಟುಂಬಗಳು ಆಳ್ತಾ ಇವೆ ಅಂತ ಆಲೋಚನೆ ಮಾಡಿ ನೋಡಿದ್ದೀರಾ? ಸತ್ಯ ತಾನೇ? ಯಾವಾಗ ಈ ದೇಶದ ಪ್ರಜೆಗಳು ಬುದ್ಧಿ ಕಲಿಯೋದು? ಯಾವಾಗ ಈ ಪ್ರಜಾವ್ಯವಸ್ಥೆ? ಗಾಂಧೀಜಿ ಆ ದಿನ ನಕ್ಕೊಂಡು ಹೇಳಿದಂಥ ಒಂದು ಮಾತು ನನಗೆ ಈಗ ನೆನಪು ಬರ್ತದೆ.
ಆಗಿನ ರಾಷ್ಟ್ರ ನಾಯಕರು ಒಂದು ಸಭೆಯಲ್ಲಿ ಮಾತಾಡ್ತಾ ಹೇಳ್ತಾರೆ, ನಮ್ಮ ದೇಶದಲ್ಲಿ ಸರ್ವಾಧಿಕಾರ ಹೋಯ್ತು, ಬ್ರಿಟಿಷರು ತೊಲಗಿದ್ರು, ಈ ದೇಶದಲ್ಲಿ ಸರ್ವಾಧಿಕಾರ ಸ್ಥಾಪನೆ ಆಗೋದಕ್ಕೆ ಇನ್ನು ಮುಂದೆ ಸಾಧ್ಯನೇ ಇಲ್ಲ, ರಾಜವ್ಯವಸ್ಥೆ ಬೇಡ, ರಾಜವ್ಯವಸ್ಥೆ ಇದ್ದರೆ ರಾಜ ಕೆಟ್ಟವನಾಗಿದ್ದರೂ ಆಯಿತು, ಒಳ್ಳೆಯವನಾಗಿದ್ದರೂ ಆಯಿತು, ಈಗ ಪ್ರಜಾಪ್ರಭುತ್ವ ಬಂತು, ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಸರ್ವಾಧಿಕಾರಿಗಳು, ಪ್ರಜೆಗಳ ಕೈಲಿ ಅಧಿಕಾರ ಇರ್ತದೆ, ಪ್ರಜೆಗಳು ತಮಗೆ ಬೇಕಾಗಿರ್ತಕ್ಕಂಥ ಒಳ್ಳೆಯ ಪ್ರತಿನಿಧಿಯನ್ನು ಆಯ್ಕೆ ಮಾಡಿ ಕಳಿಸ್ತಾರೆ, ಆಗ ಒಳ್ಳೆಯ ಆಡಳಿತ ಈ ದೇಶದಲ್ಲಿ ನಡೀತದೆ ಅಂತಕ್ಕಂಥ ಒಂದು ಆಸೆಯನ್ನು ಆ ಕಾಲದ ಕೆಲವು ರಾಷ್ಟ್ರ ನಾಯಕರುಗಳು ವ್ಯಕ್ತಪಡಿಸಿದಾಗ ಗಾಂಧೀಜಿ ನಗ್ತಾರೆ. ಪ್ರಜಾಪ್ರಭುತ್ವ ಅಂದರೆ ಏನು? ಬಹುಸಂಖ್ಯಾತರ ಪ್ರಭುತ್ವವೇ ಪ್ರಜಾಪ್ರಭುತ್ವ ಅಂದರೆ ಅವ್ರಿಗೆ ಅವತ್ತೇ ಗೊತ್ತಿತ್ತು, ಈ ದೇಶದಲ್ಲಿ ಜಾತಿ ಹೆಸರಿನಲ್ಲಿ ಒಡಕನ್ನು ಉಂಟು ಮಾಡಿ ನಮ್ಮ ದೇಶದ ರಾಜಕಾರಣಿಗಳು ಜಾತಿ ಹೆಸರಿನಲ್ಲಿ ತಾವು ಅಧಿಕಾರಕ್ಕೆ ಬರ್ತಾರೆ. ಹಣಬಲ, ಜನಬಲ, ತೋಳ್ಬಲ ಇರ್ತಕ್ಕಂಥವನು ತನ್ನ ಅಧಿಕಾರಕ್ಕೆ ಬರ್ತಾನೆ ಅಂತ ಅವತ್ತೇ ನಮ್ಮ ರಾಷ್ಟ್ರಪಿತ ಗಾಂಧೀಜಿಯವ್ರಿಗಿತ್ತು. ಇರಲಿ, ಯಾವತ್ತೂ ಪ್ರಜೆಗಳಿಗೆ ಜ್ಞಾನೋದಯ ಆಗ್ತದೆ. ಇವತ್ತು ಪಠ್ಯಪುಸ್ತಕಗಳ ಕಥೆ ಏನು? ಪಠ್ಯಪುಸ್ತಕಗಳಲ್ಲೂ ಅಷ್ಟೇ, ಯಾವುದೋ ಒಂದು ಧರ್ಮವನ್ನು, ಯಾವುದೋ ಜಾತಿಯನ್ನು ಓಲೈಸಿದ್ದಕ್ಕೋಸ್ಕರ ಆ ಒಂದು ಜಾತಿ ಹೆಸರಿನಲ್ಲೇ ಒಬ್ಬರು ಮಹತ್ವವನ್ನು ಸೃಷ್ಟಿ ಮಾಡಿ. ನಾನೊಂದು ಕವಿತೆಯಲ್ಲಿ ಹೇಳ್ತೀನಿ, ನಮ್ಮ ಜಾತಿಯನ್ನು, ಜಾತಿಯ ಧರ್ಮ ಜಾತಿಗಳ ಹೆಸರಲ್ಲಿ ನಾವು ಮಹಾತ್ಮರನ್ನು ಜಾತಿಗಳ ಸೆರಗಿನಲ್ಲಿ ಬಚ್ಚಿಟ್ಟು ಮಹಾತ್ಮರುಗಳನ್ನ ಏಡಿಗಳನ್ನಾಗಿ ಮಾಡಿದ್ದೀವಿ ಅಂತ. ಹೌದು, ಒಂದು ಪಂಚಾಯತಿ ಆಫೀಸ್ಗೆ ಹೋಗಿದ್ದೆ, ಗ್ರಾಮ ಪಂಚಾಯತಿ ಆಫೀಸ್ಗೆ. ಅಲ್ಲೊಂದು 3-4 ಹಳೆಯ ಫೋಟೋಗಳು, ರಾಷ್ಟ್ರ ನಾಯಕರ ಫೋಟೋಗಳು, ಮಹಾತ್ಮ ಗಾಂಧೀಜಿಯವ್ರದ್ದು, ಅಂಬೇಡ್ಕರ್ದು, ನೆಹರುದು, ಸರ್ದಾರ್ ವಲ್ಲಭಭಾಯಿ ಪಟೇಲ್ದು, ಅಂಬೇಡ್ಕರ್ರು ಇಂಥದ್ದಿತ್ತು. ಅದು ಬಿಟ್ಟು ಸುತ್ತ ಫೋಟೋ ಕಣ್ರಿ, ಒಂದೊಂದು ಜಾತಿಗೆ ಒಬ್ಬ ನಾಯಕ, ಒಬ್ಬೊಬ್ಬ ಜಾತಿಗೆ ಮಹಾತ್ಮ. ಯಾವ ಬಸವಣ್ಣನವರು ಜಾತಿ ರಹಿತ ಸಮಾಜವನ್ನು ಹೋರಾಟ ಮಾಡಬೇಕು, ನಿರ್ಮಾಣ ಮಾಡಬೇಕಂತ ಹೋರಾಟ ಮಾಡಿದ್ರು, ಇಡೀ ಜಗತ್ತಿನಲ್ಲಿ ಮೊದಲು ಜಾತಿ ರಹಿತ ಸಮಾಜಕ್ಕೋಸ್ಕರ ಕ್ರಾಂತಿಯನ್ನು ಮಾಡಿದ್ರು, ಜಾತಿ ವಿಚಾರ ವಿರುದ್ಧವಾಗಿ ಮಹಾಕ್ರಾಂತಿಯನ್ನು ಮಾಡಿದ್ರು. ಅಂಥ ಬಸವಣ್ಣನವರನ್ನು ಒಂದು ಜಾತಿಗೆ ಸೀಮಿತ ಮಾಡಿದ್ದೀವಿ ನಾವಿವತ್ತು.
ಎಂಥ ವಿಪರ್ಯಾಸ ಅಲ್ವಾ? ಕುಲ ಕುಲ ಕುಲವೆಂದು ಏಕೆ ಒಡೆದಾಡುವಿರಿ? ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರಾ ಬಲ್ಲಿರಾ ಅಂತ ಕೇಳಿದಂಥ ಕನಕದಾಸರನ್ನು ನಾವು ಒಂದು ಜಾತಿಗೆ ಸೀಮಿತಗೊಳಿಸಿದ್ದೀವಿ. ಅದೇಕೋ ಗಾಂಧೀಜಿಯವ್ರನ್ನ ಬಿಟ್ಬಿಟ್ಟಿದ್ದೀವಿ. ಯಾಕೆಂದರೆ ಗಾಂಧೀಜಿ ಯಾವ ಜಾತಿ ಅಂತನೋ ಸರಿಯಾಗಿ ಯಾರಿಗೂ ಗೊತ್ತಿಲ್ವೋ ಏನೋ, ಅಥವಾ ಗಾಂಧೀಜಿನೂ ಒಂದು ಕಡಿಮೆ ಜನಾಂಗದ ಜಾತಿಯಿಂದ ಬಂದವರಾಗಿದ್ದರು, ಅಥವಾ ಅವರು ಜಾತಿ ಬಗ್ಗೆ ಎಲ್ಲೂ ಹೇಳ್ಕೊಳ್ಳಿಲ್ವೋ ಏನೋ ನನಗಂತೂ ಗೊತ್ತಿಲ್ಲ. ಗಾಂಧೀಜಿಯವ್ರನ್ನ ಒಬ್ಬರನ್ನ ಬಿಟ್ಟಿದ್ದೀವಿ, ಮಿಕ್ಕಿದವ್ರನ್ನೆಲ್ಲರನ್ನೂ ಜಾತಿ ಹೆಸರಿನಲ್ಲಿ ಬಂಧಿಸಿಟ್ಟಿದ್ದೀವಿ ನಾವು. ಯಾವ ರೀತಿ ಮಾಡಿದ್ದೀವಿ ನಮ್ಮ ಮಹಾತ್ಮರುಗಳನ್ನ ಅಂದರೆ, ಯಾರಾದರೂ ಮಹಾತ್ಮರ ಫೋಟೋ ಕಂಡಾಗ ಯಾವ ರೀತಿ ಮಾತಾಡ್ತಕ್ಕಂಥ ಸ್ಥಿತಿಯಾಗಿದೆ ಅಂದರೆ, ಅವರು ಆ ಜಾತಿಯವರು ಅಂತ. ಆ ಮಹಾತ್ಮ ತನ್ನ ತ್ಯಾಗ ಮಾಡಿದಂಥ ತ್ಯಾಗ ಬಲಿದಾನಗಳನ್ನ ನಾವು ಮರಿತಾ ಇದ್ದೀವಿ, ಅದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇಲ್ಲ. ಜಾತಿ ವ್ಯವಸ್ಥೆಯಲ್ಲಿ ಹಣದ ಆಸೆ ಹಿಂದೆ, ಅಧಿಕಾರದ ಆಸೆ ಹಿಂದೆ ಮಾಡಿದಂಥ ನಮ್ಮ ಜನನಾಯಕರು, ಈ ದಿನದ ನಮ್ಮ ಜನನಾಯಕರು, ಇವತ್ತಿನ ಜನನಾಯಕರು ಮಾಡಿದಂಥ ವ್ಯವಸ್ಥೆಗೆ ನಾವು ಕಟ್ಟಿಬಿದ್ದು ಭ್ರಷ್ಟ ಪ್ರಜೆಗಳಾಗಿದ್ದೀವಿ. ನಮ್ಮಲ್ಲಿ ಜ್ಞಾನೋದಯ ಆಗುವವರೆಗೂ ಈ ದೇಶದಲ್ಲಿ ಸಾಮರಸ್ಯ ಮತ್ತು ಸಹೋದರತೆಯ ಭ್ರಾತೃತ್ವ ಭರತ ಖಂಡ ರಾಮರಾಜ್ಯ ನಿರ್ಮಾಣ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತೊಂದು ಮದ್ಯ ಮತ್ತು ಮಾದಕ ವ್ಯಸನ. ನೋಡಿ, ನೀವು ಪುರಾಣ ಕಾಲದಿಂದನೂ ನೋಡ್ಕೊಂಡು ಬನ್ನಿ, ಇತಿಹಾಸನ ನೋಡಿ, ಇವತ್ತಿಗೂ ನೋಡಿ, ಮದ್ಯಪಾನವನ್ನು ಯಾರು ಮಾಡ್ತಾಯಿದ್ರು, ಯಾರು ಮಾದಕ ವ್ಯಸನಿಗಳಾಗ್ತಾಯಿದ್ರು, ಯಾರು ಸಮಾಜ ಘಾತುಕರಾಗಿದ್ದರು, ಪುರಾಣ ಕಾಲದಲ್ಲಿ ಯಾರು ರಾಕ್ಷಸರು ಅನ್ನಿಸ್ಕೋತಾ ಇದ್ರು, ಇತಿಹಾಸದಲ್ಲಿ ಯಾರು ಸಮಾಜ ಘಾತುಕರಾಗಿದ್ದರು, ಯಾರು ಖಳನಾಯಕರಾಗಿದ್ದರು, ಯಾರು ವಿಲನ್ಗಳಾಗಿದ್ದರು, ಅವರು ಮದ್ಯಪಾನವನ್ನು ಮಾಡ್ತಾಯಿದ್ರು, ಮಾದಕ ವ್ಯಸನಿಗಳಾಗ್ತಾಯಿದ್ರು. ಅಲ್ಲ, ನಾವು ರಾಮ ಹೆಂಡ ಕುಡಿತಿದ್ದ ಅಂತ ಹೇಳ್ದಂಥ ಜನ ನಾವು. ಅದನ್ನು ಬಿಡಿ, ಅದು ಅಸತ್ಯ ಅಂತ ಎಲ್ಲರಿಗೂ ಗೊತ್ತಾಯಿತು. ನಮ್ಮ ನಿಜವಾದ ಹೀರೋಗಳು, ನಮ್ಮ ನಿಜವಾದ ನಾಯಕರುಗಳು ಮದ್ಯ ವ್ಯಸನಿಗಳಾಗಿರಲಿಲ್ಲ, ಮಾದಕ ವ್ಯಸನಿಗಳಾಗಿರಲಿಲ್ಲ. ಆದರೂ ನಾವು ಖಳನಾಯಕರುಗಳು, ದುಷ್ಟರು ಮಾಡ್ತಾ ಇದ್ದಂಥ ಮದ್ಯವನ್ನು ಇವತ್ತು ಸಾಮಾಜಿಕವಾಗಿ ಸೇವಿಸ್ತಾ ಇದ್ದೀವಿ. ಮದ್ಯ ಸೇವನೆ ಸಾಮಾನ್ಯ ಅನ್ನೋ ಹಾಗೆ ಆಗಿಬಿಟ್ಟಿದೆ. ಮಾದಕ ವ್ಯಸನಗಳಾಗ್ತಾ ಇದ್ದಾರೆ. ಈ ಮದ್ಯ ಮತ್ತು ಮಾದಕ ವ್ಯಸನದಿಂದ ಅವ್ರಿಗೆ ಸಂತಾನನೇ ಆಗ್ತಾಯಿಲ್ಲ ಅಂತ ಗೊತ್ತಿದ್ರೂ ಅದನ್ನು ಬಿಡೋದಕ್ಕೆ ಹೋಗ್ತಾ ಇಲ್ಲ. ಸರ್ಕಾರಗಳು ಏನೇನೋ ಕಾನೂನು ಮಾಡ್ತವೆ, ನಿಬಂಧನೆ ಮಾಡ್ತವೆ. ಮಾದಕ ಮದ್ಯಪಾನ ಜೀವಕ್ಕೆ ಅಪಾಯ ಅಂತ ತೋರಿಸ್ತವೆ. ಮೇಲೆ ಯಾವುದೋ ಒಂದು ಬ್ರ್ಯಾಂಡದ ಮದ್ಯದ ಆ ಜಾಹೀರಾತನ್ನು ತೋರಿಸ್ತವೆ, ಕೆಳಗಡೆ ಮದ್ಯಪಾನ ಮಾಡಬಾರ್ದು ಅಂತ ಹೇಳ್ತಾರೆ. ಇದೆಂಥ ವಿಪರೀತ, ಇದೆಂಥ ವಿಷಾದ. ಗಾಂಧೀಜಿಯವರು ಕಂಡಂಥ ರಾಮರಾಜ್ಯದ ಕನಸು ಎಲ್ಲಿ? ಗಾಂಧೀಜಿಯವರು ಕಂಡಂಥ ಭ್ರಷ್ಟಾಚಾರ ಮುಕ್ತ ಸಮಾಜ ಎಲ್ಲಿ? ಗಾಂಧೀಜಿಯವರು ಕಂಡಂಥ ಮದ್ಯಪಾನ ವಿರೋಧ ಎಲ್ಲಿ? ಮದ್ಯಪಾನವನ್ನು ಯಾಕೆ ನಿರ್ಬಂಧಿಸಲಿಲ್ಲ? ಪ್ರಜೆಗಳ ಮನಸ್ಸಲ್ಲಿ ಆಲೋಚನಾ ಶಕ್ತಿಯನ್ನು ಕಡಿಮೆ ಮಾಡಿ, ಸ್ವಂತ ಆಲೋಚನೆ ಮಾಡ್ತಕ್ಕಂಥ ಶಕ್ತಿಯನ್ನು ಕಡಿಮೆ ಮಾಡಿ, ಈ ಮದ್ಯಪಾನ ಮತ್ತು ಜಾತಿ ಅಂತಕ್ಕಂಥ ನಶೆಯನ್ನು ಪ್ರಜೆಗಳ ಮನಸ್ಸಲ್ಲಿ ತುಂಬಿಸಿ ಅವ್ರಿಗೆ ಸ್ವಂತ ಆಲೋಚನೆ ಮಾಡ್ತಕ್ಕಂಥ ಶಕ್ತಿಯನ್ನು ಇಲ್ಲದಂತೆ ಮಾಡಿ, ತಾವು ಅಧಿಕಾರದಲ್ಲಿ ಕೂತ್ಕೊಳ್ಳೋದಕ್ಕೋಸ್ಕರ, ತಮ್ಮ ಸ್ವಾರ್ಥ ಸಾಧನೆಗೋಸ್ಕರ ಬಂಡವಾಳಶಾಹಿಗಳು, ಅಧಿಕಾರಶಾಹಿಗಳು ಮಾಡಿದಂಥ ಕುತಂತ್ರಗಳು. ಯಾವಾಗ ಈ ದೇಶದ ಪ್ರಜೆಗಳು ಇದನ್ನೆಲ್ಲ ಅರ್ಥ ಮಾಡ್ಕೋತಾರೋ, ನಾವೆಲ್ಲರೂ ಸಹ ಈ ದೇಶದ ಪ್ರಜೆಗಳು, ಭರತಖಂಡದ ಪ್ರಜೆಗಳು, ನಾವೆಲ್ಲರೂ ಸಹ ಸಹೋದರರು, ನಾವೆಲ್ಲರೂ ಸಹ ಭಾರತ ಮಾತೆಯ ಮಕ್ಕಳು, ಒಂದೇ ತಾಯಿ ತಂದೆಯ ಮಕ್ಕಳು. ನಮ್ಮೆಲ್ಲರಲ್ಲೂ ಇರ್ತಕ್ಕಂಥದ್ದು ಒಂದೇ DNA, ನಮ್ಮೆಲ್ಲರಲ್ಲೂ ಇರ್ತಕ್ಕಂಥದ್ದು ಒಂದೇ DNA, ನಮ್ಮೆಲ್ಲರಲ್ಲೂ ಇರ್ತಕ್ಕಂಥದ್ದು ಒಂದೇ ರಕ್ತ ಅಂತ ಅರ್ಥ ಮಾಡಿಕೊಂಡು ನಾವು ಯಾವಾಗ ಬದುಕ್ತೀವೋ ಆಗ ಮಾತ್ರ ಈ ದೇಶ ಉದ್ಧಾರ ಆಗೋದಕ್ಕೆ ಸಾಧ್ಯ. ನಮ್ಮ ಮುಂದಿನ ಪೀಳಿಗೆ ನಮಗೆ ಶಾಪ ಹಾಕದಂತೆ ಇರಬೇಕಂದ್ರೆ, ನಮ್ಮ ಮುಂದಿನ ಪೀಳಿಗೆ ನಮ್ಮನ್ನು ದೂಷಿಸದೇ ಇರಬೇಕಂದ್ರೆ ನಿಮ್ಮ ಸ್ವಾರ್ಥವನ್ನು ಬಿಡಿ, ನಿಮ್ಮ ಭ್ರಷ್ಟತೆಯನ್ನು ಬಿಡಿ, ನಿಮ್ಮ ವ್ಯಸನಗಳನ್ನ ಬಿಡಿ, ನಿಮ್ಮ ಮೌಢ್ಯಗಳನ್ನ ಬಿಡಿ, ನಿಮ್ಮ ಜಾತಿಯನ್ನು ಬಿಡಿ, ಸಹೋದರತೆಯಿಂದ ಬದುಕೋದನ್ನು ಕಲೀರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಾನು ಅತೀಂದ್ರಿಯ ಶಕ್ತಿ ಮತ್ತು ಆರೋಗ್ಯದ ಬಗ್ಗೆ ಹೇಳಬೇಕು ಅಂತಿದ್ದೆ, ಅದು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಎಲ್ರಿಗೂ ಸಹ ಒಳ್ಳೆಯದಾಗಲಿ. ಎಲ್ರಿಗೂ ಸಹ ಮತ್ತೊಮ್ಮೆ 79ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ನಮ್ಮ ರಾಷ್ಟ್ರಪಿತರಿಗೆ, ನಮ್ಮ ರಾಷ್ಟ್ರ ನಾಯಕರುಗಳಿಗೆ ನನ್ನ ಅನಂತ ನಮನಗಳು. ನಾನು ಭವ್ಯ ಭಾರತದ, ಸಾಮರಸ್ಯ ಭಾರತದ, ಭ್ರಾತೃತ್ವದ ಭಾರತದ ಕನಸು ಕಂಡವನು. ಆ ಕನಸನ್ನು ಎಲ್ಲರೂ ಸಹ ಕಾಣ್ರಿ. ಎಲ್ಲರೂ ಸಹ ಭವ್ಯ ಭಾರತ ಖಂಡದ ಕನಸನ್ನು ಸಾಕಾರಗೊಳಿಸೋದಕ್ಕೆ ಸಹಕಾರ ನೀಡಿ. ಎಲ್ಲರೂ ಸಹ ಈ ಜೀವನವನ್ನು ಅರ್ಥ ಮಾಡ್ಕೊಳ್ಳಿ. ನಾವು ನಮ್ಮ ಮಕ್ಕಳಿಗೆ ಹಣ ಸಂಪಾದನೆ ಮಾಡಿಟ್ಟರೆ ಸಾಲದು, ನೆಮ್ಮದಿಯನ್ನು ಇಡಬೇಕು. ನಾನು ನಿಮ್ಮ ಮಗನಿಗೆ ಒಳ್ಳೆಯದನ್ನು ಹೇಳಿದ್ರೆ, ಒಳ್ಳೆಯದನ್ನು ಮಾಡಿದ್ರೆ ನಿಮ್ಮ ಮಗ ನನ್ನ ಮಗನಿಗೆ ಒಳ್ಳೆಯದನ್ನು ಹೇಳ್ತಾನೆ, ಒಳ್ಳೆಯದನ್ನು ಮಾಡ್ತಾನೆ. ನನ್ನ ಮಗ ನಿಮ್ಮ ಮೊಮ್ಮಗನಿಗೆ ಒಳ್ಳೆಯದನ್ನು ಹೇಳ್ತಾನೆ, ಒಳ್ಳೆಯದನ್ನು ಮಾಡ್ತಾನೆ. ನಿಮ್ಮ ಮೊಮ್ಮಗ ನನ್ನ ಮೊಮ್ಮಗನಿಗೆ ಒಳ್ಳೆಯದನ್ನು ಹೇಳ್ತಾನೆ, ಒಳ್ಳೆಯದನ್ನು ಮಾಡ್ತಾನೆ. ಆಗ ಪರಿಶುದ್ಧ ಸಮಾಜ ನಿರ್ಮಾಣ ಆಗ್ತದೆ. ಭವ್ಯ ಭಾರತ ಈ ವಿಶ್ವದಲ್ಲಿ ಪ್ರಜ್ವಲಿಸ್ತದೆ, ದಿವ್ಯ ಜ್ಯೋತಿಯಾಗಿ ಬೆಳಗ್ತದೆ ಅಂತ ಹೇಳ್ತಾ ಈ ದಿನದ ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು. ಜೈ ಹಿಂದ್. ವಂದೇ ಮಾತರಂ.